So hi friends, welcome back to my channel. So ನನ್ನ ಹೊಸ ವೀಡಿಯೋಗೆ welcome or welcome back to my YouTube channel. So ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಮದುವೆಗೆ ಹೋದ ಹೋದ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸ ರಾಗಿ ಸರಿ ಮಾಡಬೇಕು ಅಂತ ಹೇಳಿದ್ನಲ್ವ, ಹಾಗಾಗಿ ನಮ್ಮ ಅಮ್ಮನ ಮನೆಗೆ ಹೋಗೋದಿತ್ತು. ಆ್ಯಂಡ್ ಆಲ್ಸೋ ಒಂದು ಫಂಕ್ಷನ್ ಕೂಡ ಇತ್ತು ನಮ್ಮ ಮನೆಯಲ್ಲಿ. ಸೊ ಪಾಯ ಪೂಜೆ ಇತ್ತು, ಅದನ್ನು ಕೂಡ ಅಟೆಂಡ್ ಮಾಡಿಕೊಂಡು ಒಂದೆರಡು ಮೂರು ವಾರ ಮೀನ್ಸ್ ಎರಡು ಮೂರು ದಿನ ನಾಲ್ಕೈದು ದಿನ ನಮ್ಮ ಅಮ್ಮನ ಮನೇಲಿ ಆರಾಮಾಗಿ ಇದ್ದು ಬಂದೆ. ಸೊ ಇದು ಬಂದು ನಾವು ದೇವ್ರ ಮನೆ ಕಟ್ತಾಯಿದ್ದೀವಿ. ಸೊ ಹಾಗಾಗಿ ಅದ್ರ ಪಾಯ ಪೂಜೆ. ಸೊ ನಮ್ಮಮ್ಮ ಇಲ್ಲಿ ನಾಟಿ ಬೆಣ್ಣೆ ತರಿಸಿದ್ರು. ಒಂದು ಸೇರು ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಅಂತೆ, ಒಂದು ಸೇರು ತರಿಸಿದ್ರು ನಾಟಿ ಬೆಣ್ಣೆ. ಸೊ ಅದನ್ನು ಇಲ್ಲಿ ನಮ್ಮ ಮನೇಲೇ ನಮ್ಮಮ್ಮ ತುಪ್ಪ ಕರಗಿಸ್ತಾ ಇದ್ದಾರೆ. ತುಪ್ಪ ಕರಗೋದಕ್ಕೆ ವಿಳ್ಳೆ ವಿಳ್ಳೆ ಸ್ವಲ್ಪ ಬೆಳ್ಳುಳ್ಳಿ, ಮೆಂತ್ಯ ಮತ್ತು ಇನ್ನೂ ಏನೇನೋ ಹಾಕಿದ್ರು, ಮತ್ತು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಬೆಣ್ಣೆ ಬೆಣ್ಣೆಯಿಂದ ತುಪ್ಪ ಮಾಡ್ತಾಯಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಒಂದು ತುಂಬ ಕಾಸ್ಟ್ಲಿ ಅನಿಸುತ್ತೆ ಅನಿಸ್ತು ಆ್ಯಕ್ಚುಲಿ. ಒಂದು ಇನ್ನೂರೈವತ್ತು ಗ್ರಾಮ್ ಅಷ್ಟೇ ಸಿಕ್ಕಿದ್ದು, ಐನೂರು ರೂಪಾಯಿ ಅದನ್ನೇ ನಾಟಿ ಬೆಣ್ಣೆ. ಸೊ ಏನು ಮಾಡೋಕ್ಕಾಗಲ್ಲ, ಅವನಿಗೆ ಪಾಪುಗೋಸ್ಕರ ಇನ್ನೇನು ಮಾಡೋಕ್ಕಾಯ್ತೈತೆ ಅಂತ ಹೇಳ್ಬಿಟ್ಟು ತರಿಸ್ಬಿಟ್ಟು ಕಾಯಿಸ್ಕೊಂಡ್ವಿ ತುಪ್ಪ ಮನೇಲಿ. ಸೊ ಫೈನಲಾಗಿ ಈ ರೀತಿ ಇಷ್ಟೇ ಬಂದಿದ್ದು ಗೈಸ್, ಆಯಿತಾ, ಅರ್ಧ ಕೂಡ ಬಂದಿಲ್ಲ. ಈ ಥರ ಫೈನಲಾಗಿ ಈ ಥರ ತುಪ್ಪ ಆಯಿತು. ಇದನ್ನು ಸ್ವಲ್ಪ ಸೋಸ್ಕೋಬೇಕು, ಅದೇ ವಿಳ್ಳೆ ಎಲ್ಲ ಇರುತ್ತಲ್ವ ಮೆಂತ್ಯ, ಅದನ್ನೆಲ್ಲ ಸೋಸ್ಕೊಂಡು ಈ ರೀತಿ ಮಾಡ್ಕೋಬೇಕು. ನನ್ನ ಮಗ ನೋಡಿ ಯಾವ ರೀತಿ ಆಡ್ತಾಯಿದ್ದಾನೆ.
Dikshu, Dikshu, thank you, thank you, thank you, thank you, thank you, thank you, thank you.
ಓ ಹ್ಞೂ ಸೊ ಆ ಟೇಬಲ್ ಮೇಲೆ ಹತ್ತಿ ನಿಂತ್ಕೊ ಮೇಲ್ಗಡೆದು ಹಿಡ್ಕೊಂಡು ನಿಂತ್ಕೊಳ್ಳೋಕೆ ಹೋಗ್ತಾ ಇದ್ದಾನೆ ಗೈಸ್ ಅವನು, ಆಯಿತಾ. ಆ ಈ ತುದಿಯಿಂದ ಆ ತುದಿವರೆಗೂ ಹತ್ತೋದು, ಮೇಲೆ ಹತ್ಬಿಟ್ಟು ಕೆಳಗಡೆ ಇಳಿಯೋದು, ಮೇಲೆ ಹತ್ಬಿಟ್ಟು ಕೆಳಗಡೆ ಇಳಿಯೋದು, ಇದೇ ಥರ ಮಾಡ್ಕೊಂಡು ಆಟ ಆಡ್ತಾ ಇದ್ದಾನೆ ನನ್ನ ತಂಗಿ ಜೊತೆ. ಆ್ಯಕ್ಚುಲಿ ಏನಂತಂದರೆ, ಸೊ ಅವನಿಗೆ ನನ್ನ ತಂಗಿ ಕಂಡ್ರೆ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು, ನಮ್ಮ ಅಮ್ಮನಿಗಿಂತ ಜಾಸ್ತಿ ಚೆನ್ನಾಗಿ ಆಟ ಆಡ್ತಾನೆ. ಸೊ ಅವಳು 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 ನಗ್ತಾ ಇದ್ಲಲ್ಲ, ಇವನು ನಕ್ಕೊಂಡು ಆಟ ಆಡ್ತಿರೋದು.
ಬಾ.
ಸೊ ನನ್ನ ಹೆಸರು ಕೂಡ ಜ್ಞಾಪಕ ಇಲ್ಲ ಅಂದ್ರೆ ನಮ್ ಫ್ರೆಂಡ್ಶಿಪ್ಗೂ ಮೀರಿದ ಒಂದ್ ರಿಲೇಶನ್ಶಿಪ್ ನಿನ್ ಮನ್ಸಿನಲ್ಲಿದೆ. ಅದ್ ಲವ್ ಅಲ್ದೆ ಬೇರೆ
ಹ್ಞೂ.
ಯಾಕಪ್ಪ, ನಾ ಹೇಳಿದ್ರೆ ತಪ್ಪೇನು?
ಸೊ ಈಚೆ ಬಂದಿದ ತಕ್ಷಣ ರೋಡ್ ಕಾಣಿಸುತ್ತಲ್ಲ, ಹಾಗಾಗಿ ನನ್ನ ಮಗ ಅಲ್ಲಿ ರೋಡ್ ಮೇಲಿಂದ ಫುಲ್ ಫಾಸ್ಟ್ ಆಗಿಬಿಟ್ಟಿದ್ದ. ನಮ್ಮ ಅಮ್ಮನ ಮನೇಲಿ ರೋಡ್ ಕಾಣಿಸಿದ ತಕ್ಷಣ ಅಲ್ಲಿಂದ ಒಳಗಡೆಯಿಂದ ಪುಡಪ್ ಈ ಥರ ತೆವ್ಕೊಂಡು ತೆವ್ಕೊಂಡು ಬಂದು ಅಲ್ಲಿ ಬೊಗ್ಗು ನೋಡೋದು, ಹಸು ಕರು ಎಲ್ಲ ಕಾಣಿಸುತ್ತಲ್ಲ ಚೆನ್ನಾಗಿ, ಹಾಗಾಗಿ.
ಹೊಡಿತೀನಿ ಹೊಡಿತೀನಿ ಹೊಡಿ. ಅಯ್ಯೋ ಅಯ್ಯೋ ಅಯ್ಯೋ.
ಇಲ್ಲಿ ನಮ್ಮಮ್ಮ ಫೋಟೋ ತೆಗಿತಾ ಇದ್ದಾಳೆ ಅಂತ ಒಂದೇ ಆ್ಯಕ್ಷನಲ್ಲಿ ನಿಂತಿರೋದು. ಸೊ ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ವಿಭೂತಿ ಎಲ್ಲ ಇಟ್ಬಿಟ್ಟು ನನ್ನ ಮಗುಗೆ ಪೂಜೆ ಮಾಡ್ತಾಯಿತ್ತು ನಮ್ಮಮ್ಮ, ಅಲ್ಲ ಪೂಜೆ ಮಾಡಿಸ್ತಾಯಿತ್ತು. ಸೊ ಇಲ್ಲಿ ನನ್ನ ತಂಗಿ ಮೇಲೆ ಹೋಗ್ಬಿಟ್ಟು ಎತ್ಕೋ ಎತ್ಕೋ ಅಂತ ಹಿಂಸೆ ಕೊಡ್ತಾ ಇರೋದು ಆಯಿತಾ ಅವಳಿಗೆ. ಸೊ ಅವಳ ಕೈಲಿ ಎತ್ಕೊಳ್ಳೋಕ್ಕಾಗಲ್ಲ, ಇನ್ನು ನೋಡಿ ಹೆಂಗೆ ಅಳ್ತಾ ಇದ್ದಾನೆ ಎತ್ಕೋ ಅಂತ.
ದೀಕ್ಷಾ, ಹಿಡಿಯೋ, ಇಲ್ಲೋಡ ಹಿಡಿಯೋ, ಬಿಸ್ಕೆಟ್ ಹಿಡಿ ಮಗ್ನೆ. ಪಾಪ ಅವಳು ಎತ್ಕೊಳಕ್ ಆಗಲ್ಲ ಕಣು. ಬೇಡವಾ ಇದು? ಇನ್ನೇನ್ ಬೇಕು? ಬಂದ್ ತಗೋಗ್ಲಿ. ಬೇಡವಾ? ಬನ್ನು ಬೇಡವಾ? ಅವಳು ಎತ್ಕೊಳಕ್ ಆಗಲ್ಲ ಕಣ್ವಾ. ಕಾಫಿ ತಗೋ. ತಗೋ ತಗೋ ಕಾಫಿನೇನೇನೆ ಎತ್ಕೋ ಬಾ. ಹಿಡಿ ಇಲ್ಲೋಡು, ಕಾಫಿ ಹಿಡಿಯೋ, ಹಿಡಿ ಕಾಫಿ.
ಬೇಕಾ ಇದು? ಎತ್ಕೋಗ ಆಯ್ತು, ಇಲ್ಲೇ ಇಕ್ಕಿದ್ದೀನಿ, ಇಲ್ಲೇ ಇಕ್ಕಿದ್ದೀನಿ, ಎತ್ಕೋಗು. ಏನು ಅವಾಜು ಹೇಳ್ತಾ ಇದ್ದೆ, ಹೇಳ್ತಾಳೆ ಕೇಳೆ, ಹೇಳ್ತವನ್ ಕೊಡ್ಲಿಲ್ವಂತೆ ಅಂತ. ಬೇಡ ಕಣವ, ಕಾಪಿ ಕುಡಿಬಾರ್ದು ನೀನು.
ಇದು ಅದ್ರ ನೆಕ್ಸ್ಟ್ ಡೇ ಒಂದು ಫಂಕ್ಷನ್ ಇತ್ತು ನಮ್ಮ ಊರಲ್ಲೇ. ನಮ್ಮ ರಿಲೇಟಿವ್ ಒಬ್ರದ್ದು ದೇವ್ರ ದೇವ್ರು ಕರೆಸಿದ್ರು ಮನೆಗೆ. ಸೊ ಅಲ್ಲಿಗೆ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಕಾಲಭೈರವ ಅಂತ ಹೇಳಿ. ಸೊ ನಮ್ಮಮ್ಮ, ನಾನು, ಪಾಪು ಮೂರು ಜನ ಹೋಗ್ತಾಯಿದ್ದೀವಿ. ಮಟನ್ ಊಟ, ಮೀನ್ಸ್ ಮಾಮೂಲಿ ದೇವರಿಗೆ ಮಟನ್ ಊಟನೇ ಎಲ್ಲ ಮಾಡೋದು. ಪೂಜೆ ಸಾಮಾನು ತೊಗೊಂಡು ಬಂದ್ವಿ.
ಕಚ್ಚಿಬೇಕಲ್ಲ,
ಯಾರು ಪೂಜೆ ಮಾಡ್ತಾರೆ? ಕಾಸು. ಸೊ ಊಟ ಮಾಡಿಕೊಂಡು ನನ್ನ ಹರೀಶ ಮನೆಗೆ ಡ್ರಾಪ್ ಮಾಡಿಬಿಟ್ಟ, ನಮ್ಮಮ್ಮ ಅಲ್ಲೇ ಉಳ್ಕೊಂತು. ಸೊ ರಾಗಿ ಸರಿ ಮಾಮೂಲಿ ಸಂಜೆ ಬಂದು ನಮ್ಮಮ್ಮ ಎಲ್ಲ ಥರ ಕಾಳುಗಳೆಲ್ಲ ಹಾಕ್ಬಿಟ್ಟು ರಾಗಿ ಸರಿ ಬೀಸಿಸ್ಕೊಡ್ತು ಅಲ್ಲೇ. ಹಳೆ ಮಿಲ್ಗಳಲ್ಲಿ ಚೆನ್ನಾಗಿ ಚೆನ್ನಾಗಿ ನುಣ್ಣಗಾಗುತ್ತೆ ಆಯಿತಾ, ನೈಸಾಗಿ ಪೇಸ್ಟಾಗಿ ಆಗುತ್ತೆ. ಸೊ ತುಂಬ ನೈಸಾಗಿ ಒಡೆಸ್ಕೊಡ್ತು ಈ ಸಲ. ಸೊ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ಈ ಸಲ, ಯಾಕಂದರೆ ನೋಡೋಣ ಟೂ ಟೈಮ್ಸ್ ತಿನ್ಸೋಣ ಅಂಥೇಳಿ, ಒಂದು ದಿನದಲ್ಲಿ ಎರಡು ಟೈಮ್ ತಿನ್ಸೋಣ ಅಂಥೇಳಿ ಇಷ್ಟು ಮಾಡ್ಕೊಂಡಿದ್ದೀನಿ. I hope ಇದು ಪುಟ್ಟ ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.